Welcome to my channel. ನೀವಿದು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಕರಿಮಣಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭರತ್ ಹೇಳ್ದಾಗೆ ನೀ ಹೋಗಿ ಅದಕ್ಕೆ ಕರ್ಕೊಬಾ ಅಂತ ಇಲ್ಲಿ ಭರತ್ ಕರ್ಣಂಗೆ ಹೇಳ್ತಾರೆ. ಆಗ ಕರ್ಣ ಅವರು ಸರಿ ಹೋಗ್ ಕರ್ಕೊ ಬರ್ತೀನಿ ಅಂತ ಇಲ್ಲಿ ಹೋಗಿ ಕಾರ ಹತ್ತಿದಂಗೆ ಇಲ್ಲಿ ಪ್ರಸನ್ನ ಅವ್ರು ಬಂದು ಅಯ್ಯೋ ಕರ್ಣ ಎಲ್ಲಿಗೆ ಹೋಗ್ತಿದ್ಯೋ ಅಂತ ಇಲ್ಲಿ ಪ್ರಸನ್ನ ಅವರು ಕೇಳ್ತಾರೆ. ಆಗ ಇಲ್ಲಿ ಕರ್ಣ ಅವ್ರು ಯಾಕ್ ಮಾವ ಅಂತ ಹೇಳ್ದಾಗ ಅಯ್ಯೋ ನಿಮ್ಮಮ್ಮನ್ ಪರಿಸ್ಥಿತಿ ನೋಡಕ್ ಆಗ್ತಿಲ್ಲ ಕಣೋ. ಆಗ ಕರ್ಣ ಅವ್ರಿಗೆ ತುಂಬಾನೇ ಟೆನ್ಷನ್ ಆಗ್ಬಿಡುತ್ತೆ. ಆಗ ಕಾರಲ್ಲಿದ್ದವ್ರು ಇಳ್ದು ಬಂದು ಏನ್ ಹೇಳ್ತಿದ್ದೀರಾ ಮಾವ, ಅಮ್ಮಂಗ್ ಹುಷಾರಿಲ್ಲ, ಹುಷಾರಾಗಿದ್ದಾರೆ ತಾನೇ ಅಂತ ಇಲ್ಲಿ ಕರ್ಣ ಅವ್ರು ಹೇಳ್ದಾಗ ಅಯ್ಯೋ ನಾನ್ ಹೇಳಕ್ ಆಗಲ್ಲ ಕಣಪ್ಪ, ನೀನೇ ಹೋಗ್ ನೋಡು ಅಂತ ಇಲ್ಲಿ ಪ್ರಸನ್ನ ಅವರು ನಾಟಕ ಆಡ್ಕೊಂಡು ಕರ್ಣ ನಮ್ಮನೆ ಒಳಗಡೆ ಕರ್ಕೊಂಡ್ ಹೊರಟೋಗ್ತಾರೆ. ಆ ಕಡೆ ಅರುಂಧತಿ ಅವರು ಏನೋ ತಿಂದೆ ಕೂತಿರ್ತಾರೆ. ಆಗ ಕರ್ಣನ್ ತಂದೆ ಅರುಂಧತಿ ಅವ್ರಿಗೆ ಸ್ವಲ್ಪ ಏನಾದ್ರು ತಿನ್ನು ಅಂತ ಹೇಳಿದ್ರೆ ಇಲ್ಲಿ ಅರುಂಧತಿ ಅವರು ಇಲ್ಲ ಅಂತ ಹೇಳ್ತಾರೆ. ಆಗ ಆಯಿ ಅವರು ಏನ್ ಅರುಂಧತಿ ಏನೋ ತಿಂತ ಇದ್ರೆ ನಿನ್ನ ಆರೋಗ್ಯ ಸ್ಥಿತಿ ಏನಾಗುತ್ತೆ, ಸುಮ್ನೆ ತಿನ್ನಮ್ಮ ಅಂತ ಹೇಳಿದ್ರು ಇಲ್ಲಿ ಅರುಂಧತಿ ಅವ್ರು ತಿನ್ನಲ್ಲ ಅಂತ ಹೇಳ್ತಿರ್ತಾರೆ. ಅಲ್ಲಿ ಭರತ್ ಹಾಗೂ ವನಜ, ಸಿಂಚು ಅದು ಎಲ್ಲಾರು ಕೂಡ ಇರ್ತಾರೆ. ಅಲ್ಲಿಗೆ ಕರ್ಣ ಹಾಗೂ ಪ್ರಸನ್ನ ಕೂಡ ಬರ್ತಾರೆ. ಆಗ ಇಲ್ಲಿ ಅರುಂಧತಿ ಅವ್ರು ಹೇಳ್ತಾರೆ, ನೋಡಿ ದಯವಿಟ್ಟು ನಂಗೆ ಯಾರು ಒತ್ತಾಯ ಮಾಡ್ಬೇಡಿ, ನಂಗೆ ಹಸುವಿಲ್ಲ, ನಾನ್ ತಿನ್ನೋದಿಲ್ಲ ಅಂತ ಇಲ್ಲಿ ಅರುಂಧತಿ ಹೇಳ್ತಾರೆ. ಪ್ಲೀಸ್ ದಯವಿಟ್ಟು ಎಲ್ಲಾರು ಇಲ್ಲಿಂದ ಹೊಟ್ಟೋಗಿ ಅಂತ ಇಲ್ಲಿ ಅರುಂಧತಿ ಅವರು ಕೋಪ ಮಾಡ್ಕೊಂಡು ಎಲ್ಲಾರ ಮೇಲೆ ಕೂಗಾಡ್ದಾಗ ಇಲ್ಲಿ ಕರ್ಣ ಬಂದಿರ ನೋಡಿ ಕರ್ಣನ್ ತಂದೆ ಕರ್ಣ ನೀನ್ ಮಾತಾಡು ಅಂತ ಹೇಳಿ ಅಲ್ಲಿಂದ ಕರ್ಣ ಅವರು ಕರ್ಣನ್ ತಂದೆ ಇರ್ತಾರೆ. ಇಲ್ಲಿ ಕರ್ಣ ಅವರು ಅರುಂಧತಿ ಜೊತೆ ಮಾತಾಡ್ತಾರೆ. ಯಾಕಮ್ಮ ಏನಾಯ್ತು ಅಂತ ಇಲ್ಲಿ ಕರ್ಣ ಅವ್ರು ಕೇಳ್ತಿರ್ಬೇಕಾದ್ರೆ ಪ್ರಸನ್ನ ಅವ್ರು ಹೇಳ್ತಾರೆ, ಸರಿಯಾಗಿ ಕೇಳು ನಿನ್ ತಾಯಿಗೆ ಕರ್ಣ, ನಿನ್ನೆಯಿಂದ ಒಂದ್ ತೊಟ್ಟು ನೀರ್ ಕೂಡ ಕುಡ್ದಿಲ್ಲ ನಿನ್ ತಾಯಿ ಅಂತ ಇಲ್ಲಿ ಪ್ರಸನ್ನ ಅವ್ರು ಹೇಳ್ಬೇಕಾದ್ರೆ, ಅಲ್ಲಮ್ಮ ಊಟ ತಿಂಡಿ ಮಾಡ್ತಾರ ಅಂತದ್ ಏನಮ್ಮ ಆಗಿದೆ ನಿಂಗೆ ಅಂತ ಇಲ್ಲಿ ಕರ್ಣ ಅವರು ಕೇಳ್ತಾರೆ. ಅಲ್ಲ ಕರ್ಣ, ನೀನು ಇಷ್ಟೊಂದು ನೋವಲ್ಲಿ ಒದ್ದಾಡ್ತಿರ್ಬೇಕಾದ್ರೆ ನಾನ್ ಹೇಗ್ ಊಟ ಮಾಡ್ಲಿ ಅಂತ ಇಲ್ಲಿ ಅರುಂಧತಿ ಹೇಳ್ದಾಗ, ಅಲ್ಲ ಅಮ್ಮ ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಇದೆ ಅಂತ ಇಲ್ಲಿ ಕರ್ಣ ಕೇಳ್ತಾರೆ. ಸಂಬಂಧ ಇದೆ ಕರ್ಣ, ಕರಳ ಸಂಬಂಧ. ನೀನು ಇಷ್ಟು ನೋವಲ್ಲಿ ದುಃಖದಲ್ಲಿ ಇರ್ಬೇಕಾದ್ರೆ ನಾನ್ ಹೇಗ್ ಊಟ ಮಾಡಿ ಕರ್ಣ, ನನ್ಗನ್ಸುತ್ತೆ ನಾನೇ ಸ್ವಲ್ಪ ದುಡುಕ್ಬಿಟ್ಟೆ, ನಿನ್ನೆ ಸಾಹಿತ್ಯ ಮನೆ ಬಿಟ್ಟು ಹೋಗ್ಬೇಕಾದ್ರೆ ನಿನ್ನನ್ ತಡೆದು ನಾನ್ ತಪ್ಪು ಮಾಡ್ಬಿಟ್ಟೆ ಕರ್ಣ ಅಂತ ಇಲ್ಲಿ ಅರುಂಧತಿ ಅವರು ಕರ್ಣಂಗೆ ಹೇಳ್ತಾರೆ. ಆದ್ರೆ ಕರ್ಣ, ಸಾಹಿತ್ಯ ನಿನ್ ಬಗ್ಗೆ ಆತರ ಮಾತಾಡಿರೋದ್ನ ಕೇಳಿಸ್ಕೊಂಡು ನಾನ್ ಹಾಗೆ ರಿಯಾಕ್ಟ್ ಮಾಡ್ದೆ ಅಷ್ಟೇ, ಆದ್ರೆ ನೀನು ಸಾಹಿತ್ಯ ಹೇಳ್ದೆ ಖುಷಿಯಾಗಿರಲ್ಲ ಅಂತ ಅನ್ನೋದನ್ನ ನಾನು ಮರ್ತ್ ಬಿಟ್ಟೆ ಮಗ್ನೆ ಅಂತ ಇಲ್ಲಿ ಅರುಂಧತಿ ಹೇಳ್ತಾರೆ. ನಾನ್ ತಪ್ಪು ಮಾಡ್ಬಿಟ್ಟೆ ಕರ್ಣ, ನನ್ ಕೈಯಾರೆ ನಾನೇ ನಿನ್ನ ನೆಮ್ಮದಿ ಹಾಳ್ ಮಾಡ್ಬಿಟ್ಟೆ ಅಂತ ಇಲ್ಲಿ ಅರುಂಧತಿ ಹೇಳ್ದಾಗ, ನನ್ಗೆ ನಿಮ್ ಬಗ್ಗೆ ಏನು ಅಂತ ತುಂಬಾ ಚೆನ್ನಾಗ್ ಗೊತ್ತಿದೆ ಅಮ್ಮ, ನೀವೇನು ತಲೆ ಕೆಡ್ಸ್ಕೋಬೇಡಿ, ನಾನ್ ಇವಾಗ ಸಾಹಿತ್ಯನ ಕರ್ಕೊಂಬರಕ್ಕೆ ಅವ್ರ ಮನೆಗ್ ಹೋಗ್ತಿದ್ದೀನಿ ಅಂತ ಇಲ್ಲಿ ಕರ್ಣ ಹೇಳ್ದಾಗ, ಬೇಡ ಕರ್ಣ ನೀನ್ ಹೋಗ್ಬೇಡ, ಸಾಹಿತ್ಯನ ನಾನೇ ಮನೆಗ್ ವಾಪಸ್ ಕರ್ಕೊಂಬರ್ತೀನಿ, ಯಾಕೆ ಅಂದ್ರೆ ಅಲ್ಲಿ ಅಲ್ಲಿರೋ ಜನಗಳಿಗೆ ನಿನ್ ಕಂಡ್ರೆ ಆಗಲ್ಲ, ಅದ್ರಲ್ಲೂ ಆ ವೆಂಕಿ ನಳಿನಿಗಂತೂ ನಿನ್ ಕಂಡ್ರೆ ಆಗದೇ ಇಲ್ಲ ಕರ್ಣ. ಅಮ್ಮ ನೀವ್ ಯಾಕಮ್ಮ ಹೋಗ್ತೀರಾ ಬೇಡ ಅಂತ ಹೇಳ್ದಾಗ, ಇಲ್ಲ ಕರ್ಣ, ಒಂದ್ ರೀತಿಯಲ್ಲಿ ನೀವಿಬ್ರು ದೂರ ಆಗಿರೋದಕ್ಕೆ ನಾನೇ ಕಾರಣ ಅಲ್ವಾ, ಅದಕ್ಕಾಗಿ ನಿಮ್ಮಿಬ್ರನ್ನ ನಾನೇ ಒಂದ್ ಮಾಡ್ತೀನಿ ಅಂತ ಇಲ್ಲಿ ಅರುಂಧತಿ ಹೇಳ್ತಾರೆ. ಸುಮ್ನಿರು ಕರ್ಣ, ನೀನು ಹೋಗೋದು ಸರಿ ಬರಲ್ಲ, ನಾನೇ ಹೋಗಿ ಕರ್ಕೊಂಡ್ ಬರ್ತೀನಿ ಅಂತ ಇಲ್ಲಿ ಅರುಂಧತಿ ಹೇಳ್ತಿರ್ಬೇಕಾದ್ರೆ ಭರತ್ ಕೂಡ ಹೇಳ್ತಾರೆ, ಹೌದಣ್ಣ ನೀನ್ ಸುಮ್ನಿರಣ, ಅಮ್ಮ ಹೇಳ್ತಿರೋದು ಸರಿಯಾಗಿ ಇದೆ, ಸುಮ್ನೆ ನೀನ್ ಹೋಗಿ ಅಲ್ಲೆಲ್ಲ ಗಲಾಟೆ ಆಗೋದು ಬೇಡ ಅಣ್ಣ, ಅಮ್ಮನ್ ಅಮ್ಮನೇ ಅಲ್ಲಿ ಹೋಗಿ ಮಾತಾಡಿದ್ರೆ ಅಮ್ಮನ್ ಮಾತನ್ನ ಅವ್ರು ತೆಗ್ದಾಕೋದಿಕ್ಕೆ ಸಾಧ್ಯನೇ ಇಲ್ಲ, ಒಪ್ಕೊಂಡು ಅತ್ತಿಗೆನ ಮನೆ ಕಳ್ಸ್ಬಿಡ್ತಾರೆ ಅಂತ ಇಲ್ಲಿ ಭರತ್ ಅವರು ಕರ್ಣಗೆ ಹೇಳ್ತಾರೆ. ನೀನ್ ತಲೆ ಕೆಡ್ಸ್ಕೊಬೇಡಕಂತ, ನಾನ್ ಹೋಗ್ತೀನಿ, ನಿನ್ನ ಸಾಹಿತ್ಯನ ನಾನ್ ಒಂದ್ ಮಾಡ್ತೀನಿ, ಯಾಕೆಂದ್ರೆ ನಿನ್ನ ಸಾಹಿತ್ಯನ ಮತ್ತೆ ಯಾರು ಬರೋದಕ್ಕೂ ಬಿಡಲ್ಲ, ಹಾಗೆ ಬರ್ಲೂಬಾರ್ದು ಅಂತ ಇಲ್ಲಿ ತುಂಬಾ ವ್ಯಂಗ್ಯವಾಗಿ ಅರುಂಧತಿ ಹೇಳ್ತಾರೆ. ಆದ್ರೆ ಇಲ್ಲಿ ಕರ್ಣ ಅವ್ರಿಗೆ ಅದೆಲ್ಲ ಗೊತ್ತೇ ಆಗಲ್ಲ. ಇಲ್ಲಿ ಆಯಿ ಅವರು ಮನ್ಸಲ್ಲಿ ಅನ್ಕೋತಿರ್ತಾರೆ, ಅಯ್ಯೋ ಪೀಡೆ ತೊಲಗ್ತು ಅಂತ ಅನ್ಕೊಂಡು ಇವಳೇನಪ್ಪ ನನ್ ಮಗ್ಳೇ ಹೋಗ್ ಕರ್ಕೊ ಬರ್ತಿದ್ದಾಳಲ್ಲ ಅಂತ ಹೇಳಿ ಇಲ್ಲಿ ಆಯಿ ಸಾಹಿತ್ಯನ್ ಬಗ್ಗೆ ತುಂಬಾನೇ ಬೈಕೋತಿರ್ತಾರೆ. ಹಾಗೆ ಇಲ್ಲಿ ಅರುಂಧತಿ ಅವರು ಹೊರ್ಗಡೆ ಹೋಗ್ತಾರೆ. ಹೊರ್ಗಡೆ ಹೋಗಿ ಇಲ್ಲಿ ಆಯಿ ಪಾಪಮ್ಮ ನೋಡ್ಕೊಂಡು ತುಂಬಾ ವ್ಯಂಗ್ಯವಾಗಿ ನಗ್ತಿರ್ತಾರೆ. ಹಾಗಮ್ಮನೆ ಅವರೆಲ್ಲ ಆಚೆ ಬರ್ತಿದ್ದಂಗೆ, ಪಾಪಮ್ಮ ನಾನು ಈ ಮನೆ ಸೊಸೆನ ಕರ್ಕೊಂಡ್ ಬರ್ತೀನಿ, ಕರ್ಕೊಂಡ್ ಬರೋ ಜವಾಬ್ದಾರಿ ನಂದು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆ ಕಡೆ ವೆಂಕಿ ಹಾಗೂ ನಳಿನಿ ಅವ್ರಿಗೆ ಇಲ್ಲಿ ರಿಷಿ ಕಾಲ್ ಮಾಡಿರ್ತಾರೆ. ಕಾಲ್ ಮಾಡಿ ಹೇಳ್ತಾರೆ, ಈ ತರ ಕರ್ಣನ್ ಮನೆಯಿಂದ ಅವರಮ್ಮ ಬರ್ತಿದ್ದಾರೆ, ಹಾಗೆ ಅವ್ರ ಮನೆಯವರೆಲ್ಲ ಬರ್ತಿದ್ದಾರೆ, ನೀವು ಒಂದಿಷ್ಟು ಕೆಲ್ಸ ಮಾಡ್ಬೇಕು, ಹೊಸ ಟಾಸ್ಕ್ ಅಂತ ಈ ರಿಷಿ ಹೇಳ್ತಿದಂಗೆ ವೆಂಕಿಗೆ ಟೆನ್ಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಏನೋ ರಿಷಿ, ಹಳೆ ಟಾಸ್ಕ್ಗೆ ಕೊಟ್ಟಿರೋ ನೋವೇ ಇನ್ನೂ ವಾಸಿ ಆಗಿಲ್ಲ ಕಣಪ್ಪ, ಇನ್ನೇನ್ ಟಾಸ್ಕ್ ಅಪ್ಪ ಅಂತ ಹೇಳ್ದಾಗ ಇಲ್ಲಿ ಇದ್ ಕೊಡ್ತಿರೋದು ನಾನೆಲ್ಲ, ಕೊಡ್ತಿರೋದು ಬ್ಲಾಕ್ ರೋಸ್, ಬ್ಲಾಕ್ ರೋಸ್ ಹೇಳಿದ ಮಾತು ನೀವ್ ಕೇಳಲೇಬೇಕು, ನಿಮ್ಗೆ ಯಾವ್ದೇ ದಾರಿ ಇಲ್ಲ ಅಂತ ಇಲ್ಲಿ ರಿಷಿ ಹೇಳ್ತಾರೆ. ಸರಿ ಏನಂತ ಹೇಳಿ ಇಲ್ಲಿ ಏನೋ ಹೇಳ್ತಾರೆ. ಆದ್ರೆ ಹಾಗೆ ಇಲ್ಲಿ ಇದನ್ನೆಲ್ಲ ಮಾಡ್ಲೇಬೇಕಾ ಅಂತ ಇಲ್ಲಿ ವೆಂಕಿ ಕೇಳಿದಾಗ, ಹಾ ಹೌದು ಮಾಡ್ಲೇಬೇಕು, ನಿಮ್ಮ ಅಕೌಂಟಿಗೆ ಏನ್ ಬರ್ಬೇಕು ಅದು ಕರೆಕ್ಟ್ ಆಗಿ ಬಂದು ತಲುಪುತ್ತೆ ಅಂತ ಹೇಳಿ ಕಾಲ್ ನ ಕಟ್ ಮಾಡ್ತಾರೆ. ಆ ಕಡೆ ಹಾಗೆ ಅರುಂಧತಿ ಅವರು ಸಾಹಿತ್ಯ ಮನೆ ಮುಂದೆ ನಿಂತ್ಕೊಂಡು ಪ್ರಸನ್ನ ಕಾಲ್ ಮಾಡಿ, ಪ್ರಸನ್ನ ಎಲ್ಲ ರೆಡಿ ಇದೆ ಅಲ್ವಾ, ಎಲ್ಲ ಹೇಳಿದ್ಯಲ್ವಾ ಅಂತ ಹೇಳ್ತಿದಂಗೆ ಆ ಕಡೆ ಪ್ರಸನ್ನ ಹ್ಞೂ ಅಕ್ಕ ಎಲ್ಲ ರೆಡಿ ಇದೆ ಅಂತ ಹೇಳ್ತಾರೆ. ಇಲ್ಲಿ ಅರುಂಧತಿ ಹಾಗೂ ಅದ್ರಿಂದ ಆಯಿ ಅವರು ಹೋಗ್ತಾರೆ. ಇಲ್ಲಿ ಅರುಂಧತಿ ಬಂದಿರೋದ್ ನೋಡಿ ಸಾಹಿತ್ಯಂಗೆ ತುಂಬಾ ಖುಷಿಯಾಗಿ ಅತ್ತೆ ಅಂತ ಹೇಳಕ್ಕೆ ಬರ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ವೆಂಕಿ ನಳಿನಿ ಬಂದು, ಇವ್ರ ಜೊತೆ ಏನಮ್ಮ ಮಾತಾಡ್ತಿದ್ಯಾ, ನಾನ್ ಮಾತಾಡ್ಕೋತೀನಿ, ನಿನ್ ತಲೆ ಕೆಡ್ಸ್ಕೋಬೇಡ, ಹೊಸ ನಾಟಕ ಶುರು ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಇಲ್ಲಿ ವೆಂಕಿ ಹೇಳ್ತಾರೆ. ಹಾಗಲ್ಲ ಚೀಕು ಅಂತ ಹೇಳ್ತಿದ್ರೆ ನಿನ್ಗೆ ನನ್ ಮಾತ್ ಮೇಲೆ ಒಂದ್ ಸ್ವಲ್ಪನಾದ್ರೂ ಮರ್ಯಾದೆ ಅನ್ನೋದಿದೆಯಲ್ವಮ್ಮ, ಹಾಗಾಗಿ ನಾನೇ ಮಾತಾಡ್ತೀನಿ ಬಿಡು ಅಂತ ಇಲ್ಲಿ ವೆಂಕಿ ಸಾಹಿತಿಗೆ ಹೇಳ್ಬಿಡ್ತಾರೆ. ಆಗ ಇಲ್ಲಿ ಅರುಂಧತಿ ಅವರು ಸಾಹಿತ್ಯ ಅಂತ ಹೇಳ್ತಿರ್ಬೇಕಾದ್ರೆ ಆ ಕಡೆ ಸಾಹಿತ್ಯ ಅವರು ಚೀಕುನೆ ಮಾತಾಡ್ತಾರೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಅತ್ತೆ ನನ್ ಏನ್ ಮಾತಾಡೋ ಪರಿಸ್ಥಿತಿಲಿ ಇಲ್ಲ, ಅವ್ರ ಮಾತೆ ನನ್ ಮಾತು ಅಂತ ಹೇಳಿ ಇಲ್ಲಿ ಸ್ಟೆಪ್ಸ್ ಹತ್ಕೊಂಡು ಮೇಲ್ಗಡೆ ಹೊರಟೋಗ್ತಾರೆ ಸಾಹಿತ್ಯ ಅವರು. ಇಲ್ಲಿ ಅರುಂಧತಿ ಅವರು ವೆಂಕಿಗೆ ಹೇಳ್ತಾರೆ, ನೋಡಿ ನೀವು ನನ್ಕಿಂತ ವಯಸ್ಸಲ್ಲಿ ದೊಡ್ಡೋರು, ಏನೋ ಚಿಕ್ಕ ಮಕ್ಳು ಗಲಾಟೆ ಮಾಡ್ಕೊಂಡ್ರು ಅಂತ ನಾವ್ ಈ ತರ ಮಾಡೋದು ತಪ್ಪು ಅಂತ ಇಲ್ಲಿ ಅರುಂಧತಿ ಹೇಳ್ತಿರ್ಬೇಕಾದ್ರೆ ವೆಂಕಿ, ಹೌದಾ ಚಿಕ್ಕ ಮಕ್ಳ, ಹಾಗಾದ್ರೆ ಹೊರಗಡೆ ಕಳ್ಸಿ ಗೋಲಿ ಆಡ್ಸಕ್ ಕಳ್ಸ್ಬಿಡಿ, ಹಾಗಂತ ಕಂಡೋರ್ ಮನೆಗ್ ನುಗ್ಗಿ ಬಾಸುಂಡೆ ಬರಸ್ತರ ಮಾಡೋದು ಚಿಕ್ಕ ಮಕ್ಳು ಕೆಲ್ಸ ಅಲ್ಲ ಅಂತ ಇಲ್ಲಿ ವೆಂಕಿ ಹೇಳ್ತಾರೆ.
ನೋಡಿ ವೆಂಕಟೇಶ್ ಅವ್ರೆ, ನನ್ ಮಗ ಹಾಗೂ ನಿಮ್ ಸೊಸೆ ತುಂಬಾನೇ ಇಷ್ಟಪಟ್ಟು ಮದ್ವೆ ಆಗಿದ್ದಾರೆ. ಹಾಗೆ ನನ್ ಮಗ ನಿಮ್ ಮಗ್ಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾನೆ. ಅವನು ಸಾಹಿತ್ಯ ಇಲ್ದೆ ಆತರ ಕೊರ್ಗೋದು ನನ್ ಕೈಲಿ ನೋಡಕ್ ಆಗ್ತಿಲ್ಲ, ಪಾಪ ಮಕ್ಳು ಅಂತ ಇಲ್ಲಿ ಅರುಂಧತಿ ಅವ್ರು ಹೇಳ್ತಿರ್ಬೇಕಾದ್ರೆ ವೆಂಕಿ ಅವರು ಬೈತಾರೆ. ಹೌದೌದು ಪಾಪ ಪಾಪ, ನಮ್ಗೆ ಚೆನ್ನಾಗಿ ಹೊಡೆದಾಗ ಪಾಪ ಅಂತ ಅನ್ಸ್ಲಿಲ್ಲ ಅಲ್ವಾ ನಿಮ್ ಮಗಂಗೆ ಅಂತ ಇಲ್ಲಿ ವೆಂಕಿ ಹೇಳ್ದಾಗ, ನನ್ ಮಗನ್ ಖುಷಿಗಿಂತ ನನ್ ಬೇರೆ ಏನು ಇಲ್ಲ ಅಂತ ಹೇಳಿ ಇಲ್ಲಿ ಅರುಂಧತಿ ಅವ್ರು ವೆಂಕಿ ಮುಂದೆ ಬಂದು ಕೆಳಗಡೆ ಕೂತ್ಕೊಂಡು ಸರಿಗೊಡ್ಡಿ ಕೇಳ್ಕೊತಾ ಇದ್ದೀನಿ, ನಮ್ಮನೆ ಸೊಸೆನ ನಮ್ಮನೆಗೆ ಕಳಿಸ್ಬಿಡಿ. ಆಗ ಆಯಿ ಅವ್ರಿಗೆ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಅಲ್ಲ ಕಣೆ, ನಿನ್ ಪಾದ ತುಳ್ಗೋರ್ ಸಮ ಇಲ್ಲ, ಅಲ್ಲ ಕಣೆ ನಿನ್ನ ಆಸ್ತಿ ಏನೋ ಅಂತಸ್ತೇನೋ ಅಂತ ಗೊತ್ತಿಲ್ವಾ ನಿಂಗೆ, ಇವ್ ದುರಂಕಾರ ಇವ್ರ ಹತ್ರನೇ ಇರ್ಲಿ, ಬಾರೆ ಹೋಗೋಣ ಅಂತ ಇಲ್ಲಿ ಆಯಿ ಹೇಳ್ತಿದ್ರು. ಇಲ್ಲಿ ಅರುಂಧತಿ ಅವರು ಆಯಿ ಬಾಯಿನ ಮುಚ್ಚಿಸ್ತಾರೆ. ಆಗ ಇಲ್ಲಿ ನಾನು ಭಿಕ್ಷೆ ಬೇಡ್ತಾ ಇದ್ದೀನಿ ಅಂತ ಅನ್ಕೊಳ್ಳಿ, ನಮ್ ಸೊಸೆನ ನಮ್ಮನೆಗೆ ಕಳಿಸ್ಬಿಡಿ ನನ್ ಮಗನ್ ಖುಷಿಗೋಸ್ಕರ ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಿ ವೆಂಕಿ ಹಾಗೂ ನಳಿನಿ ಅವರು ಮಾತಾಡ್ಕೋತಾರೆ. ಅಯ್ಯೋ ಛೇ ಪಾಪ ಕಣ್ರಿ ಅಂತ ಇಲ್ಲಿ ನಳಿನಿ ಹೇಳ್ಬೇಕಾದ್ರೆ, ಅಲ್ಲ ಕಣೆ, ಈ ತರ ಭಿಕ್ಷೆ ಬೇಡ್ತಿರೋ ಪರಿಸ್ಥಿತಿ ಬಂದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಇಂಥ ಸಂದರ್ಭ ಅಂತ ಇಲ್ಲಿ ವೆಂಕಿ ನಳಿನಿಗೆ ಹೇಳ್ತಾರೆ. ಛೇ ಪಾಪ ಅನ್ನಿಸ್ತಿದೆ, ನಂದೊಂದ್ ಕಂಡೀಷನ್ ಇದೆ, ಒಪ್ಕೋತೀರಾ ಅಂತ ಇಲ್ಲಿ ವೆಂಕಿ ಕೇಳಿದಾಗ ಅರುಂಧತಿ ಅವ್ರು ಹೇಳ್ತಾರೆ, ಏನೇ ಕಂಡೀಷನ್ ಇದ್ರೂ ಪರವಾಗಿಲ್ಲ, ನಮ್ಮನೆ ಸೊಸೆನ ನಮ್ಮನೆ ಕಳಿಸ್ತೀರಾ ಅಂದ್ರೆ ನಾನು ಒಪ್ಕೋತೀನಿ ಅಂತ ಇಲ್ಲಿ ಅರುಂಧತಿ ಅವ್ರು ಹೇಳ್ತಾರೆ. ಆಗ ಇಲ್ಲಿ ಆಯಿ ತುಂಬಾ ಬೈತಿರುತ್ತಾರೆ, ಏನ್ ಇವ್ರು ಹುಚ್ಚಾಟ ಎಲ್ಲ ಕೇಳ್ಕೊಂಡು ನೀನೇನೋ ಇವ್ರ ಹತ್ರ ಭಿಕ್ಷೆ ಬೇಡ ತರ ಬೇಡ್ತಿದ್ಯಲ್ಲ ಅರುಂಧತಿ, ನಿಂಗ್ ಅಷ್ಟು ಬುದ್ಧಿ ಇಲ್ವಾ ಅಂತ ಇಲ್ಲಿ ಆಯಿ ಬೈದಾಗ ಅರುಂಧತಿ ಅವ್ರು ಹೇಳ್ತಾರೆ, ನೋಡಿ ಆಯಿ, ನಿಮ್ಗೆ ನಿಂತ್ಕೊಳಕ್ ಆಗಲ್ಲ ಅಂದ್ರೆ ದಯವಿಟ್ಟು ಒಳಗಡೆ ಹೊರಟೋಗಿ, ನಾನ್ ನನ್ ಮಗನ್ ಖುಷಿಗೋಸ್ಕರ ಏನಾದ್ರೂ ಮಾಡ್ತೀನಿ ಅಂತ ಹೇಳಿ ಏನ್ ಮಾಡ್ಬೇಕು ಹೇಳಿ ಅಂತ ಅಂದಾಗ ಆಗ ಇಲ್ಲಿ ನಳಿನಿ ಹೇಳ್ತಾರೆ, ಏನೂ ಇಲ್ಲ, ಇಲ್ಲಿ ಕುತ್ಕೊಂಡ್ ಏನ್ ಮಾಡ್ತಿದೀರಾ ಅದೇ ಕೆಲ್ಸ ಮಾಡ್ಬೇಕು ಅಂತ ಹೇಳ್ತಾರೆ. ಆಗ ಏನ್ ಮಾಡ್ಬೇಕು ಅರ್ಥ ಆಗ್ತಿಲ್ಲ ಅಂತ ಹೇಳಿದಾಗ ಇಲ್ಲಿ ವೆಂಕಿ ಹೇಳ್ತಾರೆ, ಏನಿಲ್ಲ ಕುತ್ಕೊಂಡು ಬೇಡ್ಕೋಬೇಕು ಆದ್ರೆ ಇಲ್ಲಲ್ಲ ಅಂತ ವೆಂಕಿ ಹೇಳ್ತಾರೆ. ನೀವೇನ್ ಹೇಳ್ತಿದೀರಾ ಅಂತ ಅರ್ಥ ಆಗ್ತಿಲ್ಲ ಅಂತ ಅರುಂಧತಿ ಅವ್ರು ಹೇಳ್ದಾಗ, ಏನಿಲ್ಲ ಇದು ಸಿಚುಯೇಷನ್ ಚೆನ್ನಾಗೇ ಇದೆ, ಆದ್ರೆ ನೀವು ಈ ತರ ಬೇಡ್ತಿರೋ ಸಿಚುಯೇಷನ್ ಇಲ್ಲಿಗೆ ಸೂಟ್ ಆಗ್ತಿಲ್ಲ, ಏನು ಇಲ್ಲ, ಯಾವ ತರ ದೇವಸ್ಥಾನ ಮುಂದೆ ಹೋಗಿ ಅಮ್ಮ ಅಂತ ಈ ಭಿಕ್ಷೆ ಹಾಕಿ ಅಂತ ಬೇಡ್ಬೇಕು ಅಷ್ಟೇ, ನಿಮ್ ಕೈಲ್ ಮಾಡಕ್ಕಾಗತ್ತಾ ಅಂತ ಇಲ್ಲಿ ವೆಂಕಿ ಕೇಳ್ತಾರೆ. ಆ ಕಡೆ ಭರತ್ ಹಾಗೂ ಕರ್ಣ ಅವರು ಮಾತಾಡ್ತಿರ್ತಾರೆ. ವೆಂಕಿ ಮಾವ ಒಬ್ರೆ ಈ ತರ ಸಾಹಿತ್ಯನ ನನ್ನನ್ನ ದೂರ ಮಾಡೋಷ್ಟು ಅವ್ರಿಗೆ ಧೈರ್ಯ ಇಲ್ಲ ಅಂತ ಇಲ್ಲಿ ಕರ್ಣ ಹೇಳ್ಬೇಕಾದ್ರೆ ಭರತ್ ಅವರು ನಂಗೂ ಹಾಗೆ ಅನ್ಸುತ್ತೆ ಅಣ್ಣ, ಯಾಕೆ ಅಂದ್ರೆ ವೆಂಕಿ ಅವ್ರಿಗೆ ಇಷ್ಟೊಂದೆಲ್ಲ ಧೈರ್ಯ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಕರ್ಣ ಹೇಳ್ತಾರೆ, ಇದ್ರಿಂದ ಯಾರ್ದೋ ಕೈವಾಡ ಇದೆ, ಹಾಗಾಗಿ ಈ ತರ ಎಲ್ಲ ಮಾಡಿಸ್ತಿದಾರೆ, ಇವ್ರ ಮುಂದೆ ನಿಂತ್ಕೊಂಡು ಯಾರೋ ಮಾಡಿಸ್ತಿದಾರೆ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಹಾಗೆ ಭರತ್ ಮಾತಾಡ್ತಾರೆ. ಆ ಕಡೆ ಇಲ್ಲಿ ವೆಂಕಿ ಅವರು ನೀವು ಭಿಕ್ಷೆ ಬೇಡ್ಬೇಕು ಅಂತ ಹೇಳಿದಾಗ ಇಲ್ಲಿ ಸ ಇಲ್ಲಿ ಅರುಂಧತಿ ಅವರು ಏನು ಮಾತಾಡ್ತಾರೆ ಹಾಗೆ ಕೂತಿರ್ತಾರೆ. ಅಲ್ಲಿ ಆಯಿ ಚೆನ್ನಾಗಿ ಬಾಯಿಗೆ ಬಂದಂಗೆ ವೆಂಕಿಗೆ ಬೈತಿರ್ತಾರೆ, ಏನ್ರೇ ಮಾತಾಡ್ತಿದೀರಾ, ನನ್ ಮಗಳು ನೂರಾರು ಕೈಗೆ ದಾನ ಮಾಡಿರೋ ಕೈ ಅದು, ಅವಳು ಹೋಗಿ ಭಿಕ್ಷೆ ಬೇಡ್ತಾಳ, ಬಾ ಅರುಂಧತಿ ನಿಂಗೇನ್ ಮಾಡಕ್ಕೇನು ಕೆಲ್ಸ ಇಲ್ವಾ, ಯಾಕೆ ಇವ್ರ ಮುಂದೆ ಅವಳೆ ಹಿಂಗ್ ಕೂತಿದ್ಯಾ ಅಂತ ಹೇಳಿ ಕರ್ಕೊಂಡ್ ಹೋಗ್ತಿರ್ತಾರೆ. ಆಗ ಇಲ್ಲಿ ಅರುಂಧತಿ ಅವ್ರ ಕೈನ ಬಿಡ್ಸ್ಕೊಂಡು ನನ್ಗೆ ಒಪ್ಗೆ ಇದೆ ಅಂತ ಹೇಳ್ಬಿಡ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.